ತುಂಬ ಧನ್ಯವಾದಗಳು. ಫಸ್ಟ್ ಟೈಮ್ ಮೈಸೂರಿಗೆ ಬರ್ತಾ ಇರೋದು ಈ ಕಾರ್ಯಕ್ರಮದ ವತಿಯಿಂದ. Thank you very much. So ಎಲ್ಲರೂ ಇಲ್ಲಿ ಆರೋಗ್ಯ ಅರಸಿ ಬಂದಿದ್ದೀರಾ. ಸೊ ಆರೋಗ್ಯವಾಗಿರ್ಬೇಕು ಅಂತ, ಅಟ್ಲೀಸ್ಟ್ ನೀವು ನಿಮ್ಮ ಮನೆ, ನಿಮ್ಮ ಸುತ್ತಮುತ್ತವರಿಗೆ ಆರೋಗ್ಯ ಹಂಚಬೇಕು ಅಂತ ಒಂದು ಮೈಂಡ್ ಸೆಟ್ ಇಂದ ಬಂದಿದ್ದೀರಾ. ತಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಬಸವ ಆಕ್ಯೂ ಅಕಾಡೆಮಿ ಮತ್ತು ನೇಗಿಲ ಯೋಗಿ ಟ್ರಸ್ಟ್ ಇಂದ ಈ ಒಂದು ಕಾರ್ಯಕ್ರಮನ ಆಯೋಜಿಸ್ತಕ್ಕಂಥ ಎಲ್ಲ ನಮ್ಮ ಹೀಲರ್ಸಿಗೆ ತುಂಬಾ ತುಂಬಾ ಧನ್ಯವಾದಗಳು. ಯಾಕೆ ಅಂತಂದ್ರೆ 2006-7ನಲ್ಲಿ ನನ್ನ ಮೈಂಡಿಗೆ ಬಂತು, ನಮ್ಮ ಮನೇಲಿ ತುಂಬಾ ಮೆಡಿಸಿನ್ ಯೂಸ್ ಮಾಡ್ತಾ ಇದ್ವಿ. ಸೊ ಇಷ್ಟೊಂದು ಮೆಡಿಸಿನ್ ಯಾಕೆ ಇರಬಾರ್ದು ಅಂತ ಅನ್ಕೊಂಡೆ. ಬೈ 2009 ನಮ್ಮ ಮನೇಲಿ ಮೆಡಿಸಿನ್ ಇರಲಿಲ್ಲ. ಸೊ 2009 ಇಂದ ಇಲ್ಲಿವರೆಗೂ ಒಂದು ಡಜನ್ ಮಕ್ಕಳಾಗಿದ್ದಾರೆ ನಮ್ಮ ಮನೇಲಿ. ಯಾರು ಡಾಕ್ಟರ್ ನೋಡಿಲ್ಲ, ಸುಮ್ಮನೆ ಟಿವಿನಲ್ಲಿ ಮೊಬೈಲಲ್ಲಿ ನೋಡಿದಾರಷ್ಟೇ. ಸೊ ಆಸ್ ಎ ಇಂಜಿನಿಯರ್ ಆಗಿ ನಾನು ಇದನ್ನ ಸಾಧಿಸಿದ್ದೀನಿ, ಇದನ್ನ ಮಾಡಿದ್ದೀನಿ ಅಂದ್ರೆ ನನಗೆ ಇದು ಪ್ರತಿಯೊಬ್ಬ ಮನೆಯಲ್ಲೂ ಆಗ್ಬೇಕು. ಸೊ ಆ ಒಂದು ಇದೇನು ಅಗಾಧವಾದ ವಿದ್ಯೆ ಏನಿಲ್ಲ, ಸ್ವಲ್ಪ ಕಾಮನ್ ಸೆನ್ಸ್ ಬೆಳೆಸಿದ್ರೆ ಎಲ್ಲರೂ ಕಲಿಬೋದು. ಸೊ ಒಂದು ರಿಫ್ಲೆಕ್ಸಾಲಜಿ, ಇನ್ನೊಂದು ಬಾಡಿನಲ್ಲಿರ್ತಕ್ಕಂಥ ಚಕ್ರಗಳು ಮತ್ತು ಮೆರಿಡಿಯನ್ ಸಿಸ್ಟಮ್ಸ್ ಬಗ್ಗೆ ನಾವು ತಿಳ್ಕೊಂಡಾಗ ಪ್ರತಿಯೊಂದು ಕಾಯಿಲೆನೂ ನಾವು ತುಂಬಾ ಸುಲಭವಾಗಿ ವಾಸಿ ಮಾಡ್ಬೋದು. ಬಟ್ ವಾಸಿ ಮಾಡ್ಬೋದು, ಅದು ಮತ್ತೆ ಬರ್ದೇ ಇರಬೇಕು ಅಂದ್ರೆ ನಿಮ್ಮಲ್ಲಿ ಶಕ್ತಿ ಇರ್ಬೇಕು. ಆ ಶಕ್ತಿ ಎಲ್ಲಿಂದ ಬರುತ್ತೆ?
ಹಾಂ, ಇಲ್ಲ ಇಲ್ಲ, ಇದ್ದಾರೆ, ಒಂದು ನಿಮಿಷ. ನೀವು 8ನೇ ಟೇಬಲ್ ಅಲ್ಲಿ ಮುಂದೆ ಕುಸುಮಾ ಅವರೇ.
ಎಲ್ಲ ಕನ್ನಡ ಅರ್ಥವಾಗ್ದಂಗೆ ಹಾಕಿದ್ದಾರೆ ಎಲ್ಲ.
ಶಿಫ್ಟ್ ಮಾಡ್ಬಿಡಿ ಅವ್ರನ್ನ. ಸರ್, ನೀವು ಕೆಳಗಡೆ ಶಿಫ್ಟ್ ಆಗ್ಬಿಡಿ ಸರ್, ದಯಮಾಡಿ.
ನಂದು ವಿನೋದ್ ಕುಮಾರ್ ಕಣವರ್.
ಮೇಡಮ್, ನೀವೆಲ್ಲ ಕೆಳಗಡೆ ಕೂತ್ಕೊಳ್ಳಿ. ಟೇಬಲ್ ಕೆಳಗಡೆ ಇಟ್ಟೆ. ಇಲ್ಲ ಇಲ್ಲ, ಅವ್ರನ್ನೇ ಶಿಫ್ಟ್ ಮಾಡ್ಬಿಡೋಣ.